ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ.
ಹೌದ್ ಹೌದ್ರಿಪ್ಪ.
ನಿರ್ವಿಘ್ನಂ ಕುರ್ಮೇ ದೇವತು ಸರ್ವ ಕಾರ್ಯತು ಸರ್ವದಾಯ ಸರ್ವದಾಯ ಎಂಬಂತೆ
ಹೌದ್ ಹೌದ್ರಿಪ್ಪ.
ಪ್ರಪ್ರಥಮದಲ್ಲಿ ಬಂದು
ಏನಾಗಿತ್ರಿಪ್ಪ?
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ, ಈ ಲೋಕದ ಮಾಲೀಕ, ನಮ್ಮ ನಿಮ್ಮೆಲ್ಲರ ಪರಿಪಾಲಕನಾಗಿರ್ತಕ್ಕಂಥ ಪಂಚಮುಖದ ಪರಮೇಶ್ವರನ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿ ಭಕ್ತಿ ಪ್ರಣಾಮ ಸಮರ್ಪಿಸಿಕೊಂಡು,
ಯಾರ್ರಿಪ್ಪ? ಯಾರ್ರಿಪ್ಪ? ಹೌದ್ ಹೌದ್ರಿಪ್ಪ.
ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಜಗತ್ತನ್ನ ಸಂಚಾರಗೈದು ಜಗತ್ತಿನಲ್ಲಿ ಜಗತ್ತುಗಳು ಅಂತಕ್ಕಂಥ ಬಿರುದನ್ನು ಪಡೆದುಕೊಂಡಿರ್ತಕ್ಕಂಥ
ಹೌದು. ಯಾರಿಪ್ಪ ಅವರು?
ಯಾವ ಜಗದ್ಗುರು ರೇವಣ ಸಿದ್ದೇಶ್ವರ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿ ಭಕ್ತಿ ಪ್ರಣಾಮ ಸಮರ್ಪಿಸಿಕೊಂಡು,
ಹೌದ್. ಹೌದ್ ಹೌದ್ರಿಪ್ಪ.
ಜಗದ್ಗುರುವಿನ ಶಿಷ್ಯನಾಗಿ ಬಂದಿರತಕ್ಕಂಥ
ಅವ್ರು ಯಾರಿಪ್ಪ?
ತಂದೆ ಪರಮ ದೇವ, ತಾಯಿ ಸುರಮ್ಮ ದೇವಿ ಸಂಜಾತ ನೆನೆಸಿಕೊಂಡು, ಈ ಒಡ್ಡೋಲಗದ ಒಡೆಯನಾಗಿರ್ತಕ್ಕಂಥ ಯಾವ ಎನ್ನ ಕುಲ ದೈವ ಆರಾಧ್ಯ ದೈವನಾಗಿರ್ತಕ್ಕಂಥ ಸದ್ಗುರು ಶಿವಸಿದ್ಧ ಬೀರಲಿಂಗೇಶ್ವರ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿಯ ಭಕ್ತಿ ಪ್ರಣಾಮ ಸಮರ್ಪಿಸಿಕೊಂಡು, ಸದಾವ ಕಾಲದಲ್ಲಿ ಸದ್ಗುರು ಬೀರ ದೇವರ ಸೇವೆಯನ್ನು ಮಾಡಿ ಇಂಥ ಒಂದು ಕಲಿಯುಗದಲ್ಲಿ ಸಾಕ್ಷಾತ್ ಶಿವಪಾರ್ವತಿಯನ್ನು ಧರಣಿಗಿಳಿಸಿಕೊಂಡಿರ್ತಕ್ಕಂಥ ಮಹಿಮಾ ಪುರುಷ ಮಹಾಲಿಂಗರಾಯರನ್ನು ಕೂಡ ಸಂಘದಲ್ಲಿ ಆಹ್ವಾನಿಸಿಕೊಂಡು, ಮಹಾಲಿಂಗರಾಯನ ವರಕರಣದಿಂದ
ಹೌದು. ಯಾರಿಪ್ಪ? ಹೌದಾ? ಹೌದ್ ಹೌದ್ರಿಪ್ಪ. ಮಾಡಿ ಮಾಡಿ ಯಾರಿಪ್ಪ? ಹೌದು. ಏನಾಗಿತ್ತು?
ಯಾವ ಜತ್ತ ಸಂಸ್ಥಾನದ ಸಾಂಗ್ಲಿ ಜಿಲ್ಲೆ ಜತ್ತ ಸಂಸ್ಥಾನದ ಉಟ್ಗೆಯ ಗ್ರಾಮದಲ್ಲಿ ತಂದೆ ವೆಂಕನಗೌಡ, ತಾಯಿ ಶಿವಲಿಂಗಮ್ಮ ದೇವಿ ಉದರದಿಂದ ಜನಿಸಿ, ನೀರ ಮ್ಯಾಗಿನ ಬೆಣ್ಣಿನ ತೆಗೆದು ಕೊಣ್ಣೂರ ಕರೆದೇವರಿಗೆ ಉಣಬಡಿಸಿರ್ತಕ್ಕಂಥ ಯಾವ ನಮ್ಮ ಮನೆಯ ದೇವನಾಗಿರ್ತಕ್ಕಂಥ ಬಿದ್ದರಿಗೆ ಬುಳಾಣ ಸಿದ್ದೇಶ್ವರನ ಸಂದ ಸಂದಿಗೆ ಮೇ ಕರೆಯುತ್ತಾ, ಯಾವ ಇದೇ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಈ ತೊರವಿ ಕಲಾ ತಂಡಕ್ಕೆ ಒಂದು ಜ್ಞಾನ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ
ಹೌದು. ಯಾರಿಪ್ಪ? ಹೌದ್ ಹೌದ್ರಿಪ್ಪ. ಹೌದು. ಯಾರಿಪ್ಪ ನನ್ನವ್ವ?
ಯಾವ ತೊರವಿ ಗ್ರಾಮದ ಮಹಾಲಕ್ಷ್ಮೀ ದೇವಿ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತ ಕೋಟೆ ಭಕ್ತಿ ಪ್ರಣವನ್ನು ಸಮರ್ಪಿಸಿಕೊಂಡು, ಯಾವ ಇದೇ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸುಕ್ಷೇತ್ರ ಕೊಟ್ಟಲಗಿ ಗ್ರಾಮದಲ್ಲಿ ಇವತ್ತಿನ ಈ ಕಾರ್ಯಕ್ಕೆ ಒಂದು ಕಾರ್ಯಕರ್ತರಾಗಿರ್ತಕ್ಕಂಥ ನೊಂದ ಬಂದ ಭಕ್ತರಿಗೆ ಬೇಡಿದ್ದನ್ನ ಕೊಟ್ಟು ಭಾಗ್ಯದ ನಿಧಿಯಾಗಿ ಯಾವ ಹಿಂಚಗೇರಿ ಪುಣ್ಯ ಭೂಮಿಯಲ್ಲಿ ವಾಸಗೈದಿರ್ತಕ್ಕಂಥ ಯಾವ ಶ್ರೀ ಮಾಧವಾನಂದ ಪ್ರಭುಜಿಗಳ ಪವಿತ್ರ ಪಾದಾರಗಳನ್ನು ನನ್ನ ತಲೆಯ ಮೇಲೆ ಇಟ್ಟುಕೊಂಡು, ಅದೇ ಶಾಖಾದ ಮಠದ ಉತ್ತರಾಧಿಕಾರಿಯಾಗಿರ್ತಕ್ಕಂಥ ಕಾರ್ಯಕ್ಕೆ ಒಂದು ಕಾರ್ಯಕರ್ತರಾಗಿರ್ತಕ್ಕಂಥ ಎಲ್ಲ ವಿಚಾರಗಳನ್ನ ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಯಾವ ಸಮರ್ಥ ಶ್ರೀ ಸದ್ಗುರು ರೇವಣ ಸಿದ್ದೇಶ್ವರ ಕರ್ತೃಗತಿ ಕೂಡ ಸಂಘದ ವತಿಯಿಂದ ನನ್ನ ಸಂಘದ ವತಿಯಿಂದ ಅನಂತಕೋಟೆ ಭಕ್ತಿ ಸಮರ್ಪಿಸಿಕೊಂಡು ಇವತ್ತಿನ ಈ ಕಾರ್ಯಕ್ರಮ ಕೇಳಲಿಕ್ಕೆ ಕೂಡಿರ್ತಕ್ಕಂತ ಎಲ್ಲ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಕೂಡ
ಹೌದು ಹೌದು. ಹೌದು. ಏನಾಗಿತ್ತು? ಯಾರಿಪ್ಪ? ಹ- ಯಾರು? ಇಟ್ಟುಕೊಂಡು ಯಾರಿಪ್ಪ? ಯಾರು? ಹೌದ್ ಹೌದ್ರಿಪ್ಪ. ಹೌದು. ಏನ್ ಮಾಡ್ಬೇಕಂತೀರಿಪ್ಪ?
ನಮ್ಮ ತೊರವಿ ಕಲಾ ತಂಡದ ವತಿಯಿಂದ ತಮ್ಮೆಲ್ಲರ ಪಾದಾರಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರ ಸಮರ್ಪಿಸಿಕೊಂಡು ಸರಿಜೋಡಿ ಹಾಡಿಕೆ ಬಂದಿರತಕ್ಕಂತ
ಹೌದ್ ಹೌದು. ಯಾರ್ರಿಪ್ಪ ಕಲಾ ತಂಡ?
ಯಾವ ಸೊಲ್ಲಾಪುರ ಜಿಲ್ಲೆ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುಂಬಾರಿ ಗ್ರಾಮದ ಗೇನಿ ಸಿದ್ದೇಶ್ವರ ಕಲಾ ಗಾಯನ ಸಂಘ, ಆ ಸಂಘ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ಭಕ್ತಿ ಪ್ರಣಾಮ ಸಲ್ಲಿಸಿಕೊಂಡು
ಹೌದ್ ಹೌದ್. ಸಲ್ಲಿಸಿಕೊಂಡು ಏನಾಗಿತ್ರಿ ಸರ ಮಾತ?
ಅದಕ್ಕೆ ಆನಂದ ಇವತ್ತೊಂದು ಮಾತು ನೆನಪಿಗೆ ಬರ್ತದ.
ಏನ್ ಬರ್ತೈತ್ರಿ ಸರ ಮಾತ?
ಎಂತಾದಂದ್ರ ಇಂಥ ವೈಭವದ ಸನ್ನಿಧಿಯಲ್ಲಿ ಚಂತಾನ ಇವತ್ತಿನ ಚಂತಾನ ಕಾರ್ಯಕ್ರಮ ಆಗ್ಯಾವ.
ಎಂತ ಮಾತ? ಹೌದು. ಆಗ್ಯಾವ ರಗಡ.
ಆ ಸಾಕಷ್ಟು ವಿಷಯಗಳನ್ನು ತಮ್ಮೆಲ್ಲರ ಮುಂದೆ ಪ್ರತಿಪಾದನೆ ಮಾಡಿ ಮಹಾಜ್ಞಾನಿಗಳೆಲ್ಲ ತಮ್ಮ ಮುಂದೆ ಪ್ರವಚನ ಮಾಡ್ಯಾರ.
ಹ ಮಾಡ್ಯಾರ.
ಮಾಡ್ಬೇಕಾದ್ರೆ ಇಂಥ ಒಂದು ಯೋಗ, ಇಂಥ ಒಂದು ಟೈಮ್ ಸಿಗಬೇಕಾದ್ರೆ ಕಠಿಣ ಅದ.
ಬಹಳ ಕಠಿಣ ಅದ.
ಯಾಕೆ ಮಾತು ಹೇಳ್ಬೇಕಾಗ್ಯದ?
ಯಾಕ್ರಿಪ್ಪ?
ಇದು ಈ ಕೂಡಿರ್ತಕ್ಕಂತ ಸಭಾ ನೋಡಿ ಒಂದು ಮಾತು ವಿಚಾರ ನೆನಪಿಗೆ ಬರ್ತದ.
ಏನ್ ಬರ್ತೈತ್ರಿ ಸರ ಮಾತ?
ಹನ್ನೆರಡನೇ ಶತಮಾನದಲ್ಲಿ ಯಾರು ಅಣ್ಣ ಬಸವಣ್ಣವರು ಕಲ್ಯಾಣಪುರ ಪಟ್ಟಣದಲ್ಲಿ ಅರವತ್ತ ಮೂರು ಮಂದಿ ಪುರಾತನ ಶರಣ ಲಕ್ಷದ ತೊಂಬತ್ತು ಸಾವಿರ ಗಣ ತಗೊಂಡು ಅವತ್ತ ಕಲ್ಯಾಣ ಕಟ್ಟಬೇಕಾದ್ರೆ ಎದರಿಂದ ಕಟ್ಟ್ಯಾರತ್ತೀನಿ?
ಯಾರು? ಅಣ್ಣ ಬಸವಣ್ಣ ಏನ್ ಮಾಡಿದ್ರು? ಯಾರು ಕಟ್ಟ್ಯಾರಿ ಸರ?
ಬರೇ ನಮಸ್ಕಾರದಿಂದ ಕಲ್ಯಾಣ ಕಟ್ಟ್ಯಾರ.
ಹೆಂಗ ಕಟ್ಟ್ಯಾರ? ಬರೇ ನಮಸ್ಕಾರದಿಂದ.
ನಮಸ್ಕಾರ ನಿನಗೆ ವಿಷಯ ತಿಳಿಬೇಕು, ತಿಳಿದಿಲ್ಲ.
ಹೌ ತಿಳಿಸಿ ಹೇಳ್ಬೇಕು ನೀವು.
ಕಲ್ಯಾಣಪುರ ಅನುಭವ ಮಂಟಪದಲ್ಲಿ ಶೂನ್ಯ ಪೀಠವನ್ನು ನಿರ್ಮಾಣ ಮಾಡಿದ್ರು.
ಮಾಡಿದ್ರು.
ಆ ಶೂನ್ಯ ಪೀಠವನ್ನು ನಿರ್ಮಾಣ ಮಾಡಿದಾಗ ಸುದ್ದಿ ಜಗತ್ತಿನಾಗ ಎಲ್ಲಾರ ಕಡೆ ಹೊಂಟಿತು.
ಹೊಡ್ತು.
ಆ ಸಮಯದಲ್ಲಿ ಎಲ್ಲಾರು ನೋಡ್ಲಿಕ್ಕೆ ಬರ್ತಿದ್ರು.
ಬರ್ತಿದ್ರು.
ಒಂದ್ ದಿವ್ಸ ಅಲ್ಲಂಪ್ರು ಗುರುಗಳ ವಿಚಾರ ಮಾಡ್ರು,
ಏನಂತ ಹೇಳಿ ವಿಚಾರ ಮಾಡಿದ್ರು?
ಬಸವಣ್ಣವರು ಶೂನ್ಯ ಸಿಂಹಾಸನ ಪೀಠ ನಿರ್ಮಾಣ ಮಾಡ್ಯಾರತ್ತ, ನಾನು ನೋಡ್ಬೇಕಂತೇಳಿ.
ಹೌದ್ ಹೌದ.
ಅವಾಗ ಅಲ್ಲಂಪ್ರು ಗುರುಗಳು ಹೆಂಗ ಬಂದ್ರು?
ಹೆಂಗ ಬಂದ್ರಿಪ್ಪ?
ಆ ಮೈ ಮೇಲೆ ಹಳಿ ಬಟ್ಟೆ ಕ್ಯಾವಿ ಬಟ್ಟೆ ಉಟ್ಕೊಂಡು ಆ ಸಂಚಾರ ಮಾಡ್ತಾ ಎಲ್ಲಿ ಬಂದ್ರು?
ಹೌ
ಕಲ್ಯಾಣಪುರ ಪಟ್ಟಣ ಸ್ಮಶಾನ ಭೂಮಿಗೆ ಬಂದ್ರು.
ಬಂದ್ರು.
ಸ್ಮಶಾನ ಭೂಮಿಯಾಗ ಬಂದು ಕೂತು ವಿಚಾರ ಮಾಡ್ರು, ಆ ಬಸವಣ್ಣವ್ರ ಕಲ್ಯಾಣದಲ್ಲಿ ಅಲ್ಲಿ ನಾವು ಹೋಗಬಾರ್ದು, ಕೇಳಿ ಹೋಗ್ಬೇಕಂತೇಳಿ ಏನು ಸ್ಮಶಾನದಾಗ ಒಂದು ಬೇವಿನ ಗಿಡದ ನೆರಳಿ ಕೂತಿರ್ಲ, ಆ ಸಮಯದಲ್ಲಿ ಹಂಪಣ್ಣವ್ರು ಹಾಯ್ದು ಹೊಂಟಿದ್ರು.
ಏನತ್ತ? ಹೋಗಬಾರ್ದು. ಏನ್ ಮಾಡಿದ್ರು? ಹೌ ಹೌದು.
ಆ ಹಂಪಣ್ಣ ಕರ್ನಾಡ ಗುರುಗಳು ಹೇಳ್ತಾರ,
ಏನ್ ಹೇಳ್ತಾರ ಹಂಪಣ್ಣಗ?
ತಮ್ಮ ಬಸವಣ್ಣವರು ಶೂನ್ಯ ಸಿಂಹಾಸನ ಪೀಠ ನಿರ್ಮಾಣ ಮಾಡಿರತ್ತ, ನಾ ನೋಡ್ಲಿಕ್ಕೆ ಬರಾವದಿನಿ, ಬಾ ಅಂತಾರ ಬ್ಯಾಡ್ತಾರ ಕೇಳ್ಕೊಂಡು ಬಾ ಅಂತ ಹೇಳು.
ಮಾಡ್ಯಾರತ್ತ. ಹೇಳಿದ್ರು ಮಾತ.
ಯಾಕ ಅಂತೇಳಿ ಹಂಪಣ್ಣವ್ರು ಸಂಚಾರ ಮಾಡ್ತಾ ಎಲ್ಲಿ ಬಂದ್ರು?
ಎಲ್ಲಿಗೆ ಬಂದ್ರು?
ಬಸವಣ್ಣವ್ರು ಅಂತ ಯಾಕೆ ಬಂದ್ರು?
ಬಂದ್ರು.
ಅವಾಗ ಬಸವಣ್ಣವ್ರಿಗೆ ಕೇಳ್ತಾರ, ಯಪ್ಪ ಒಬ್ಬ ಕ್ಯಾವಿ ಹುಟ್ಟ ಸನ್ಯಾಸಿ ಬಂದು ನಮ್ಮ ಸ್ಮಶಾನ ಭೂಮಿಯಾಗ ಕೂತಾನ.
ಏನಂತ? ಬಂದು ಕೂತಾನ.
ನೀವು ಬಾ ಅಂದ್ರೆ ಬರ್ತನ ತರ ಇಲ್ಲಿಕ್ಕ ಹೆಂಗ್ ವಿಚಾರ ಹೇಳಿ ಅಂತ ಹೇಳ.
ಅವಾಗ ಏನ್ ಹೇಳ್ತಾರ ಮಾತ?
ಅವಾಗ ಬಸವಣ್ಣವ್ರು ವಿಚಾರ ಮಾಡ್ರು, ಬಂದವರೊಬ್ರು ಮಹಾಜ್ಞಾನಿಗಳ ಇರ್ಬೇಕಂತ ಹೇಳಿ ಆ ಹಂಪಣ್ಣ ಕೈಯಾಗ ಏನ್ ಕೊಟ್ರು?
ಏನತ್ತ? ಏನ್ ಮಾಡಿದ್ರು? ಏನ್ ಕೊಟ್ರು?
ಒಂದು ತಿಂತಕ್ಕಂತ ವಿಳೆದಲ್ಲಿ ಕೊಟ್ರು, ಒಂದು ಗೋಧಿ ಕಾಳು ಕೊಟ್ರು, ಒಂದು ಕಂಟಿರ್ ಬಿಟ್ರು ಅದ್ರಾಗ.
ಮತ್ತ? ಹೌದ. ಇಟ್ರು.
ಇದನ್ನ ಒಯ್ದಲ್ಲಿ ಏನ್ ಕೂತಾರಪ್ಪ ಅವ್ರಿಗೆ ಕೂಡು ಅಂತ ಹೇಳಿ.
ಒಯ್ದು ಮುಟ್ಟು ಸರಿಗೆ.
ಯಾಕಂದ್ರೆ ಹಂಪಣ್ಣ ತಿಂತಕ್ಕಂತ ವಿಳೆದಲ್ಲಿ ಒಂದು ಗೋಧಿ ಕಾಳ ಕಂಟಿರ್ ತಂದು ಯಾರ ಕೈಯಾಗ ಕೊಟ್ಟ?
ಯಾರ ಕೈಯಾಗ?
ಅಲ್ಲಪ್ಪರು ಗುರುಗಳ ಕೈಯಾಗ ಕೊಟ್ರು.
ಹೌದ್.
ಅವಾಗ ಅಲ್ಲಪ್ಪರು ಗುರುಗಳ ವಿಚಾರ ಮಾಡಿದ ನೋಡಿ ಆನಂದಾಗಿ ಸ್ಮಶಾನ ಭೂಮಿಯಾಗ ಕುಣಿದಾಡ್ಲಿಕ್ಕತ್ರು.
ಹೆಂಗ ಕುಡ್ದಾಕತ್ರು?
ಅವಾಗ ಆನಂದಾಗಿ ಕುಣಿದಾಡ್ಲಿಕ್ಕತ್ತಿರ್ತಕ್ಕಂತ ಸಮಯದಲ್ಲಿ ಅವಾಗ ಹಂಪಣ್ಣ ಕೇಳ್ತಾನ, ಯಪ್ಪ ನೀವು ಕೇಳ್ಕೊಂಡು ಬಂದ್ರಿ, ಕೇಳ್ಕೊಂಡು ಬಂದೀನಿ, ಮತ್ತ ಅವ್ರೊಂದು ವಸ್ತು ಕೊಟ್ಟಾರ ಅದನ್ನ ತಗೊಂಡು ನೀವು ಆನಂದಾಗಿ ಕುಣಿದಾಡ್ಲಿಕ್ಕೆ
ಏನಾಗಿತ್ತು? ಏನತ್ತ? ಹೌದ್. ಕುಣದಾಡಕತ್ತೀರಿ.
ನೀವೇನು ಬರೋರಿದ್ರೆ ಏನು ಇಲ್ಲ ಅಂತ ಕೇಳ.
ಅವಾಗೇನ್ ಹೇಳ್ತಾರ?
ಇಲ್ಲಪ್ಪ ನಾನು ಒಂದು ಸಂದೇಶ ಕೊಡ್ತೀನಿ ಗಪ್ಪ ಅಂದ್ರು.
ಕುಡಿಯಪ್ಪ ನೀನು ಅಂದ.
ಏನ್ ಕೊಡ್ತೀರಿ ಕೊಡ್ರಿ ಅಂದಾಗ ಮೇ ಮೇಲೆ ಒಂದು ಹಳಿ ಶಲ್ಯದ ಅರಿಬಿತ್ತು.
ಏನ್ ಕೊಟ್ಟ? ಹೌದಾ?
ಆ ಶಲ್ಯದ ಅರಿಬಿ ಹರಿದ್ರು ತಟ್ಟಿ ಮೂಲಿ ಆ ಸ್ಮಶಾನ ಭೂಮಿಯಾಗ ಎಷ್ಟೋ ಸುಡುಗಾಡದಾಗ ಸುಟ್ಟಿರ್ತಕ್ಕಂತ ಇದ್ಲಿ ಬಿದ್ದಿತ್ತು.
ಹರಿದು ಇಡ್ಲಿ ಬಿದ್ದೆವು.
ಆ ಹಳಿ ಅರಿಬಿಯಾಗ ಇಡ್ಲಿ ಇಟ್ರು.
ಹೌದ್.
ಇಡ್ಲಿ ಇಟ್ಟು ಅದೇ ಕಂಟಿನ್ಯೂ ಅದ್ರಾಗ ಇಟ್ಟಿದ್ ಒಯ್ದು ಬಸವಣ್ಣವ್ರಿಗೆ ಕೊಡಂದ್ರು.
ಅವ್ರಿಗೆ ಮುಟ್ಟಿಸ್ ಹೋಗಿ
ಹಂಪಣ್ಣ ತಂದ ಬಸವಣ್ಣವ್ರ ಕೈಯಾಗ ಕೊಟ್ಟ. ಬಸವಣ್ಣವ್ರ ಆನಂದಾಗಿ ಕುಣಿದಾಡ್ಲಿಕ್ಕತ್ರು.
ಇವರು ಕುಡ್ದಾಡಕತ್ರು.
ಇವರು ಕುಣಿದಾಡ್ಲಕತ್ರು. ಅವಾಗ ಕೇಳ್ತಾನ, ಯಪ್ಪ ನೀ ತಿಂತಕ್ಕಂತ ಒಂದು ವಿಳೆದಲ್ಲಿ ಒಂದು ಗೋಧಿ ಕಾಳ ಒಂದು ಕಂಟಿನ್ಯೂ ಕೊಟ್ಟಿ, ಅವ ಸುಡಗಾಡದಾಗ ಸ್ವಾಮಿ ಕುಣಿಲಾಕತ್ತಾನ.
ಏನತ್ತ? ಕೊಟ್ಟಿ. ಅವ ಅಲ್ಲಿ ಕುಡ್ಲಕತ್ತಾನ.
ಅವ ಒಂದು ಹಳಿ ಅರಿಬಿ ಒಂದು ಇಡ್ಲಿ ಒಂದು ಕಂಟಿನ್ಯೂ ಕೊಟ್ಟಾನ, ಇಲ್ಲಿ ನೀ ಕುಣ್ಲಿಕತ್ತಿ, ಇದ್ರ ಅರ್ಥ ನಮಗ್ ತಿಳಿದಿಲ್ಲ, ತಿಳಿಸ್ಕೊಡು ಅಂದ್ರು.
ಹೌದ್. ಹೇಳಪ್ಪ ತಿಳಿಸಿ.
ಅವಾಗ ಬಸವಣ್ಣವ್ರು ಹೇಳ್ತಾರ, ಅವ್ರಿಗೆ ಏನ್ ಸಂದೇಶ ಕಳ್ಸಿನಿ ಅಂದ್ರ, ಎಲಿ ಮತ್ತು ಗೋಧಿ ಕಾಳ ಕಂಟಿನ್ಯೂ ಒಳಗೆ ಏನ್ ಸಂದೇಶ ಹೋಗ್ಯದ?
ಏನ್ ಹೇಳ್ತಾರ ಮಾತ? ಏನ್ರಿಪ್ಪ? ಏನ್ ಹೋಗ್ಯದ?
ಎಲ್ಲಿರುವೆ ಗುರುವೆ ಅಂತ ಹೇಳಿ ಕಳ್ಸಿನಿ.
ಏನು
ಎಲ್ಲಿರುವೆ ಗುರುವೆ ಅಂತೇಳಿ ಅವ್ರಿಗೆ ಸಂದೇಶ ಬಿಟ್ಟೇವ.
ಹೋಗಿ ಮುಟ್ಟ್ಯಾದ?
ಅವ್ರು ನನಗೇನ್ ಕಳ್ಸ್ಯಾರ?
ಏನ್ ಕಳ್ಸ್ಯಾರ?
ಒಂದು ಹಳಿ ಸೆಲ್ಲೆದ ಅರಿಬಿ, ಒಂದು ಇಡ್ಲಿ, ಒಂದು ಮ್ಯಾಲ ಕಂಟಿನ್ಯೂ ಬಿಟ್ಟಾರ.
ಇಟ್ಟಾರ.
ಇದ್ರಾಗ ಸಂದೇಶ ಏನು ಬಂದದ?
ಏನ್ರಿಪ್ಪ?
ಅರುವೆ ಇದ್ದಲ್ಲಿ ಇರುವೆ ಅಂತೇಳಿ ಸಂದೇಶ ಬಂದದ.
ಬಂದದ.
ಅಂತ ಅರುವಂತ ಕೊಟ್ಟಲಿ ಗ್ರಾಮದಾಗ ಇವತ್ತಿನ ದಿವಸ ಮಹಾಶರಣರ ವೈಭೋಗ ಇಂಥ ಶರಣರ ಸಂಪ್ರದಾಯ ಜಗತ್ತಿನಾಗ ಸಾಗಿ ಬಿಟ್ಟದ.
ಕೂಡ್ಬೇಕಾಗ್ಯದ.
ಅದಕ್ಕೆ ಅರಿವಿನ ಜನ್ಮಕ್ಕೆ ನಾವು ನೀವು ಬಂದಕ್ಕಿರಂದ ಒಳ್ಳೆ ಅರಿವಿನೊಳಗೆ ನಾವು ನೀವು ನಡಿನಂತಕ್ಕಂತ ಮಾತನ್ನು ಹೇಳಿಕೊಂಡು ಒಂದ ಸಣ್ಣದಾಗಿರ್ತಕ್ಕಂತ ಒಂದು ಸ್ತೋತ್ರ ಚಾಲನ ಹಾಡಿ ಉಭಯ ತಂಡಕ್ಕೆ ಪಾಳಿ ಕೊಟ್ಬಿಡು.
ಹ ಹೇಳಿಕೊಂಡು ಹಾಡಿ. ಹಾಡಿ.